ಯಾರಿಗೆ ತಂದೆ? ಈ ಕಂದ ಮಗಳನ್ನೆಲ್ಲ ಅನಾಥ ಮಾಡುವಂತ ಈ ಪ್ರವೃತ್ತಿ ಯಾವಾಗ ಇದು ನಿಲ್ತದೆ? ಈ ಮಗು ಯಾರು ನೀನು ತಂದೆ, ಜೀವನ ಪೂರ್ತಿ ತಂದೆ ಅಂತ ಯಾರಿಗೆ ಕರಿಬೇಕು? ಯಾವ ಪರಿಹಾರದಿಂದ ಈ ಮಗುವಿಗೆ ಏನು ಪ್ರಯೋಜನ ಇದೆ? ಈ ಕುಟುಂಬಕ್ಕೆ ಏನು ಪ್ರಯೋಜನ? ಏನು ಬೇಕಾದ್ರೂ ನಮಗೆ ಮಾಡ್ಬೋದು, ಇವರಿಗೆ ಹೇಗೆ ಕೊಡುವುದು ಪರಿಹಾರ? ಯಾಕೆ ಹೀಗಾಗ್ತಾ ಇದೆ ನಮ್ಮ ಕರಾವಳಿ? ಯಾಕೆ ಹೀಗೆ ಮಾಡ್ತಾರೆ? ಈ ಮಗು ನಾಳೆ ಯಾರನ್ನು ತಂದೆಯಿಂದ ಕರಿಬೇಕು? 1.5 ವರ್ಷ ವಯಸ್ಸಿನ ಮಗು, 1.5 ವರ್ಷ ವಯಸ್ಸಿನ ಮಗು ಬೆಳೆದು ಬಾಳಬೇಕಾದಂಥ ಮಕ್ಕಳು ತಂದೆ ಅಂತ ಯಾರಿಗೆ ಕರಿಬೇಕು? ಯಾಕೆ ನಿಮ್ಮ ಮನಸ್ಸು ಒಂದಿಂಚು ಮನುಷ್ಯತ್ವವನ್ನು ತೋರಿಸ್ತಾ ಇಲ್ಲ? ನೀವು ನೋಡಿ, ಅಮಾಯಕ ಒಬ್ಬ ವ್ಯಕ್ತಿ, ಅವರ ಒಬ್ಬ ದಿನ ಕೂಲಿ ಮಾಡುವಂಥ ಅಥವಾ ದಿನ ಕಸುಬು ಮಾಡುವಂಥ ಒಬ್ಬ ವ್ಯಕ್ತಿ ಹೊರಗಡೆ ಹೋಗುವಾಗ ಈ ರೀತಿ ದಾರುಣವಾಗಿ ಕೊಲ್ತಾರೆ ಅಂತ ಹೇಳಿದರೆ ಒಂದು ಪ್ರಾಣಿ ಅಥವಾ ಒಬ್ಬ ರಾಕ್ಷಸಿಗೂ ಇಂಥ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ತೀವ್ರವಾಗಿ ಕೊಚ್ಚಿ ಕೊಲೆ ಮಾಡ್ತಾರೆ. ಆ ವ್ಯಕ್ತಿ ಕೇಳ್ತಾ ಇದ್ದಾರಂತೆ, ಅಬ್ದುಲ್ ರಹಮಾನ್ ಕೇಳ್ತಾ ಇದ್ದಾರಂತೆ, ಯಾಕೆ ಕೊಲ್ತಾ ಇದ್ದೀರಾ ಅಂತ ಹೇಳಿ. ಆದರೂ ಈ ನರ ರಾಕ್ಷಸರಿಗೆ ಒಂದು ಮಾನವೀಯತೆ ಬಂದಿಲ್ಲ. ನೀವು ನೋಡಿ, ದಿನನಿತ್ಯದ ಅವರ ವ್ಯಾಪಾರಕ್ಕಾಗಿ ಹೊರಟಂತಹ ಅಬ್ದುಲ್ ರಹಮಾನ್ ತೀವ್ರ ಥರದಲ್ಲಿ ಕೊಲ್ತಾರೆ ಅಂತ ಹೇಳಿದರೆ ಈ ಕರಾವಳಿ ಜಿಲ್ಲೆಯ ಮಾನವೀಯತೆ ಎಲ್ಲಿ ಹೋಗಿದೆ ನೀವು ನೋಡಿ. ಈಗ ನೋಡಿ, ನಾನು ಕೇಳ್ತಾ ಇದ್ದೆ ರಾಜ್ಯದ ಜನತೆಯೊಂದಿಗೆ ಆ ಮಗುವನ್ನು ನಿಲ್ಲತ್ತಿ ಇವರಿಗೆ ಯಾರು ಈ ಎಲ್ಲ ಚರ್ಚೆ ಮಾಡ್ತಾರೆ, ಮುಖ್ಯಮಂತ್ರಿಯಿಂದ ಆದಿಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ಅದೇ ರೀತಿ ನಾವೆಲ್ಲರೂ ಬಂದಿದ್ದೀವಿ, ನಾವೆಲ್ಲರೂ ಚರ್ಚೆ ಮಾಡ್ತಾ ಇದ್ದೀವಿ, ಮರಣದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಈ ತಂದೆಗೆ ಮಗನನ್ನು ಕೊಡುವವರು ಯಾರು? ನಾವು ಏನು ಬೇಕಾದರೂ ಕೊಡ್ಬೋದು. ಅಬ್ದುಲ್ ಖಾದರ್ ಆಕಾಗೆ ಮಗನನ್ನು ಕೊಡುವವರು ಯಾರು? ಕೊಡಲು ಸಾಧ್ಯನಾ ನಮಗೆ? ಯಾರಿಗಾದರೂ ಕೊಡಲು ಸಾಧ್ಯನಾ? ಈ ಮಗು ನೋಡಿ, 3.5 ವರ್ಷ ವಯಸ್ಸಿರುವಂತ ಆ ಮಗುವನ್ನು ನೋಡಿ. ಆ ಮಗು, ಈ ಮಗುವಿಗೆ ಯಾರು ಈ ಮಗು ಯಾರನ್ನು ತಂದೆ ಅಂತ ಕರೀಬೇಕು ಹೇಳಿ? ರಾಜ್ಯದ ಜನತೆಯೊಂದಿಗೆ ಕೇಳ್ತಾ ಇರೋ ಈ ಮಗು ಯಾರಿಗೆ ತಂದೆ ಅಂತ ಕರಿ? ಈ ಕಂದ ಮಗಳನ್ನೆಲ್ಲ ಅನಾಥ ಮಾಡುವಂತ ಈ ಪ್ರವೃತ್ತಿ ಯಾವಾಗ ಇದು ನಿಲ್ತದೆ? ಯಾರಾದರೂ ಆಗಲಿ, ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಈ ಮಗು ಯಾರು ನೀನು ತಂದೆ, ಜೀವನ ಪೂರ್ತಿ ತಂದೆ ಅಂತ ಯಾರಿಗೆ ಕರಿಬೇಕು? ಯಾವ ಪರಿಹಾರದಿಂದ ಈ ಮಗುವಿಗೆ ಏನು ಪ್ರಯೋಜನ ಇದೆ? ಈ ಕುಟುಂಬಕ್ಕೆ ಏನು ಪ್ರಯೋಜನ? ನಮ್ಮೆಲ್ಲರನ್ನು ನಮ್ಮ ತಂದೆ ತಾಯಿ ಕಾಯ್ತಾ ಇದ್ದಾರೆ ಮನೆಯಲ್ಲಿ. ನಮ್ಮ ಪತ್ನಿಯರು, ಚಿಕ್ಕ ಕಂದ ಮಗಳು, ನನಗೆ 3 ವರ್ಷದ ಮಗು ಇದ್ದಾರೆ. ನನಗೆ ನೆನಪಾಗ್ತಾ ಇದೆ, ಬೆಂಗಳೂರಲ್ಲಿ ಬಿಟ್ಟು ಬಂದಿದ್ದೀನಿ. ಏನು ಬೇಕಾದ್ರೂ ನಮಗೆ ಮಾಡ್ಬೋದು, ಇವರಿಗೆ ಹೇಗೆ ಕೊಡುವುದು ಪರಿಹಾರ?